ಸುಮಾರು ಜನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ರಿಕ್ವೆಸ್ಟ್ ಬರ್ತಾ ಇದೆ, ನಾವು T M course join ಆಗಬೇಕು, ಸಾಧ್ಯನಾ ಅಂತೇಳಿ. ಎಸ್, ಡೆಫಿನೆಟ್ ಆಗಿ ನೀವು ಈ ಕೋರ್ಸನ್ನ ಜಾಯ್ನ್ ಆಗ್ಬೋದು. So we started last month course start ಆಗಿದೆ. ಒಂದು ಫ್ಯೂ ಇಂಟ್ರೊಡಕ್ಷನ್ ಕ್ಲಾಸಸ್ ಆಗಿದೆ, ತೊಂದರೆ ಇಲ್ಲ. ಆ ಇಂಟ್ರೊಡಕ್ಷನ್ ಕ್ಲಾಸಸ್ ವಿಡಿಯೋಸ್ ಇರುತ್ತೆ by end of the year ತನಕ. ಪ್ಲಸ್ ನಿಮಗೆ ರಿವಿಷನ್ ಕ್ಲಾಸಸ್ಸು ಮಾಡ್ಕೊಡ್ತೀವಿ. ಸೊ ಇನ್ನೂ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ ಆಗಿ ಈ ಹೊಸ ವರ್ಷಕ್ಕೆ, ಈ ಉಗಾದಿ ಹಬ್ಬಕ್ಕೆ ತಮ್ಮೆಲ್ರಿಗೂ ನಾನು ಈ T E M ಕೋರ್ಸನ್ನು ಕಲಿಯೋದಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀವಿ. ಯಾರೆಲ್ಲ ಈ ಒಂದು Traditional Energy Medicine ಕಲ್ತ್ಕೊಂಡ್ಬಿಟ್ಟು ನಮ್ಮ ಕುಟುಂಬನ ಒಂದು ಔಷಧಿ ಮುಕ್ತವಾಗಿ ಮಾಡಬೇಕು, ಆರೋಗ್ಯವಾದ ಜೀವನ ನಡೆಸಬೇಕು ಅಂದರೆ ನಿಮಗೊಂದು ಸುವರ್ಣ ಅವಕಾಶ ಇದೆ. ತಮ್ಮೆಲ್ಲರೂ ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಂಕಲ್ಲಿ ನೀವು ಜಾಯಿನ್ ಆಗ್ಬೋದು. ನಮ್ಮ Facebook, Instagram and WhatsApp channels ಇದೆ, ಈವನ್ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಡೆಫಿನೆಟ್ ಆಗಿ ತಮ್ಮೆಲ್ರಿಗೂ ಈ T E M ಕೋರ್ಸಿಗೆ ಸ್ವಾಗತ. ಸೊ ಈ ಇಂಟ್ರೊಡಕ್ಷನ್ ಕ್ಲಾಸಸ್ ಏನಾಗಿದೆ, ಆ್ಯಕ್ಚುಯಲ್ ಕ್ಲಾಸ್ ಮುಂದಿನ ವಾರಗಳಿಂದ ಸ್ಟಾರ್ಟ್ ಆಗುತ್ತೆ. ಸೊ ತಾವು ಜಾಯಿನ್ ಆಗಿ. ಸೊ ಸುಮಾರು ಇದನ್ನು ಜನಸಾಮಾನ್ಯರಿಗೆ ತಲುಪಿಸ್ಬೇಕು ಅಂತೇಳಿ ಆಲ್ಮೋಸ್ಟ್ ಕೋರ್ಸ್ ಫೀಸನ್ನು ನಾವು ಏಯ್ಟಿ ಪರ್ಸೆಂಟ್ ಕಡಿಮೆ ಮಾಡ್ಬಿಟ್ಟಿದ್ದೀವಿ. ನೂರು ರೂಪಾಯಿ ಇಟ್ಟು ನೂರು ಜನಕ್ಕೆ ಕಲ್ಸಬಿಟ್ಟು ಹತ್ತು ರೂಪಾಯಿ ಇಟ್ಟು ಸಾವಿರ ಜನಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಉದ್ದೇಶನೇ ನಾವು ಜನರಿಗೆ ತಲುಪಿಸೋದಿರೋದ್ರಿಂದ ಪ್ರೈಸ್ ಮುಖ್ಯ ಆಗಲ್ಲ ಇಲ್ಲಿ. Okay, but I will sure you, ನೀವು ಕೋರ್ಸ್ ಜಾಯಿನ್ ಆದ ಮೊದಲನೇ ದಿನದಿಂದನೇ ಇನ್ನೊಬ್ಬರಿಗೆ ರಿಸಲ್ಟ್ ಕೊಡ್ತೀರ, ಅದು ನನ್ನ ಕಡೆಯಿಂದ ಗ್ಯಾರಂಟಿ. ಅಷ್ಟು ಅದ್ಭುತವಾಗಿ ಇದು ವರ್ಕ್ ಆಗ್ತಿದೆ. ಸೊ ಹಾಗಾಗಿ ತಾವೆಲ್ಲರೂ ಈ ಒಂದು ಕೋರ್ಸನ್ನು ಮಿಸ್ ಮಾಡ್ಕೋಬೇಡಿ, ಅದ್ಭುತವಾದ ಒಂದು ಚಾನ್ಸನ್ನು. ಸೊ ನೀವು ಕಲೀರಿ. ನಮ್ಮ ಜಿ- ದಿನನಿತ್ಯ ಜೀವನದಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ಗಂಟೆಗೆ ತಿನ್ನಬೇಕು, ಯಾಕೆ ತಿನ್ನಬೇಕು, we will tell you scientifically proven ಮೆಥಡಲ್ಲಿ ಹೇಳ್ಕೊಡ್ತೀವಿ. ಇವತ್ತು ನಿಮಗೆ ಡಿಜಿಟಲ್ ಮೀಡಿಯಾದಲ್ಲಿ ಸಾವಿರ ಬರ್ಬೋದು, ಅದನ್ನು ಮಾಡಿ ಇದನ್ನು ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ, but anybody is telling it's a proven? No. ನಾವು ಹೇಳ್ತೀವಿ ಪ್ರೂವನ್ ಥೆರಪಿ ಅಂತ ಹೇಳ್ತೀವಿ. ಸೊ ಒಂದು ರೂಪಾಯಿ ಖರ್ಚು ಮಾಡ್ದೇನೆ ನೀವು ನಮ್ಮ ವಿಡಿಯೋಸ್ ನೋಡಿ ಕಲಿಬೋದು. ಇಲ್ಲ ಇದರಲ್ಲಿ ಒಂದು ಎಕ್ಸ್ಪರ್ಟ್ ಆಗಬೇಕು, ಒಂದು ಫೈನ್ ಟ್ಯೂನಾಗಿ ಕಲಿಬೇಕು, ನಾನು ಏನು ಮಾಡಿದ್ರು ಪರ್ಫೆಕ್ಟಾಗಿ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಡೆಫಿನೆಟ್ ಆಗಿ ನಿಮ್ಗೊಂದು ಸುವರ್ಣಾವಕಾಶ ಇದೆ. ಬನ್ನಿ, Basava Acu Academy ಜೊತೆ ಜಾಯಿನ್ ಆಗಿ. ಕರ್ನಾಟಕದ ಆರೋಗ್ಯ ಇತಿಹಾಸದಲ್ಲಿ ನಾವೊಂದು ಹೆಸರು ಬರೀತಾ ಇದ್ದೀವಿ, Basava Acu Academy ಅಂತ. ನಾವು ಪ್ರತಿನಿತ್ಯ ಏನು ಸಂಶೋಧನೆ ಮಾಡ್ತಾ ಇದ್ದೀವಿ, ರಿಸರ್ಚ್ ಮಾಡ್ತಾ ಇದ್ದೀವಿ ಟ್ರೆಡಿಷನಲ್ ಎನರ್ಜಿ ಮೇಲೆ, ಅದನ್ನ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಮಂತ್ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀವಿ. ಅಷ್ಟು ಆ ಒಂದು ಹಂಚ್ಕೊಳೋ ಗುಣ ಇರೋದ್ರಿಂದಾನೇ ಇವತ್ತು ನಾವು ಈ ಮಟ್ಟಕ್ಕೆ ತಲುಪಿರೋದು. ಒಬ್ಬ ಸಾಮಾನ್ಯ ಮನುಷ್ಯನ ನಮ್ಮ ಅಕಾಡೆಮಿ ಕಡೆ ಬರ್ತಾ ಇದ್ದಾನೆ ಅಂದ್ರೆ because of the proven research only. So definite ಆಗಿ ನಾವು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ರೆಡಿ ಇದ್ದೀವಿ. I welcome to all to the T E M course. Thank you very much.